ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗೆ ಒತ್ತಿ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥವರು ಬಾಳೇಶಣ್ಣ ಬನಾಟಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಪ್ರೀತಿ ಆದರದ ಸ್ವಾಗತವನ್ನು ಬಯಸ್ತೇವೆ.
ಈ ಕಡೆ
ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಸಾವಿತ್ರಿಬಾಯಿ ಅಕ್ಷರದಾಯಕ ಬರ್ತೇವೆ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತೇವೆ.
ಸಂವಿಧಾನ ಶಿಲ್ಪಿ ಜೈ ಭೀಮ್ ರತ್ನ ಜೈ ಭೀಮ್, ಜೈ ಭೀಮ್.
ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೇಳ್ತಾರೆ, ಕೆಲವೊಂದು ಜಾತಿವಾದಿಗಳು ಇವರು ಬ್ರಿಟಿಷರ ಪರ, ದೇಶದ್ರೋಹಿ ಅಂತಿಂತ ಒಂದು ಮಾತುಗಳನ್ನಾಡಿ ಅವರಿಗೆ ಒಂದು ಗಾಯ ಆಗುವಂಥ.
ಪೈಲೆ ಜನ ಏನ್ ಮಾಡ್ತಿದ್ರು, ಗಂಡ ಸತ್ರ ಹೆಂಡತಿ ಕೂಡ ಅಲ್ಲಿ ಬೆಂಕಿಗ ಇದನ್ ಮಾಡ್ಬೇಕು. ಸತಿ ಸಂಗನ ಸಗನ ಪದ್ಧತಿ ಇರ್ತದ. ಅಂದ್ರೆ ಗಂಡ.
ಬಸವ, ಬುದ್ಧ, ಅಂಬೇಡ್ಕರ್ ಅವರನ್ನು ಮನದಲ್ಲಿ ಸ್ಮರಿಸುತ್ತಾ, ಅವರ ಪಾದಾರವಿಂದಗಳಲ್ಲಿ ಒಡಮಟ್ಟು, ಇವತ್ತು ಈ ಕಾರ್ಯಕ್ರಮದ ಬಹಳ ಎಲ್ಲಿಲ್ಲದ ಖುಷಿ. ಇವತ್ತು ಬಹುತೇಕ ನನಗೆ ಸಾಕಷ್ಟು ನಾವು ಎಲ್ಲ ಕಡೆ ಸಂಘಟನೆಯ ಉದ್ಘಾಟನೆ ಸಂಬಂಧ ಸಂದರ್ಭದಲ್ಲಾಗಿರ್ಬೋದು, ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ನೋಡಿದಾಗ ಅದಕ್ಕಿಂತಲೂ.
ಇಲ್ಲ, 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 ಅಯ್ಯೋ. ಕಿರಣ್, ಇನ್ನೊಂದು ಇಡ್ತಾ. ವಿಡಿಯೋ ಮಾಡತ್ತೀಪ, ಫೋಟೋನ.
ಎರಡು.